ಅಯ್ಯಯ್ಯೋ ಅವ್ವ, ಏನಾತ್ ಬೇ?
ಅಯ್ಯಯ್ಯೋ ಯಪ್ಪ ರಾಜು, ಏನ್ ಮಾಡ್ಬೇಕಲ್ಲ, ಬಿದ್ದು ಬಿಟ್ಟಿನ್ಲ ಯಪ್ಪ ಬಚ್ಚಲ್ದಾಗ. ಕಾಲ್ ಮಡ್ದು ಬರಕತ್ತಿದ್ನ್ಯಾ, ರಪ್ಪನ ಬಿದ್ದು ಬಿಟ್ಟೆ. ಎಂತ ಚಪ್ಪಿಗೆ ಹೆಟ್ ಬಿದ್ದೈತ್ಲ, ನನ್ನ ಚಪ್ಪಿ ಅನ್ನೋದು ಜಜ್ಜ್ ಹೋಗೈತ್ಲ ಯಪ್ಪ ರಾಜು.
ಅಯ್ಯಯ್ಯೋ, ನಾವಳೆ ಹೋದ್ನವ ನೀನು ಬಿಟ್ಟು. ಈಗ ಹೆಂಗೈತವ? ಈಗ ಆರಾಮದಿಯಾ?
ಏನಾರಮ್ಮ ಏನಯ್ಯಪ್ಪ, ನನಗಂಕರು ಏನು ತಿಳಿವಲ್ದು. ಅಯ್ಯಪ್ಪ ದೇವ್ರೇ, ಎರಡು ಇಂಜೆಕ್ಷನ್ ಮಾಡಿ ಮನ್ಯಾಗ ರೆಸ್ಟ್ ಮಾಡ್ರಿ, ಏನು ಆಗುದಿಲ್ಲ ಅಂತ ಹೇಳಿ ಕಳ್ಸ್ಯಾನ. ಪಾಪ ನಮ್ಮ ಪ್ರಿಯವ್ ಬಂದು ಕರ್ಕೊಂಡ್ ಬಂದ್ಲ, ಅದಕ್ಕೆ ಬಾಳೆ ಬಚಾವಾತ್. ಇಲ್ಲ ಆಕಿ ಇಲ್ಲ ಅಂದಿದ್ರ ನನ್ನ ಬಾಳೆ ಹೆಂಗಾಗದಪ್ಪ ಹೇಳಿ ನೀನ? ಆ ಹೆಂಗಾಗದು? ಅದು ಹುಡುಗಿ ಕೆಲ್ಸಕ್ಕೆ ಹೋಗುತ್ತ, ಖಾಲಿ ಇರೋ ಹುಡುಗಿಯ ಮತ್ತೊಂದ?
ಇಲ್ಲವ, ನನಗ ಗೊತ್ತಾಗಿಲ್ಲವ. ನಾನು ಹಂಗೈಕಿನ ಕರೆದು ಕರ್ಕೊಂಡು ಹೋಗಿ ಬಿಟ್ಟು ಬರ್ಬೇಕಂತ ನಾ ಹೋದೆ.
ನಿನಗೆ ಹೇಳಿತ್ತಲ್ಲ, ಹಾಗ ಬಿಟ್ಟಾತ್ನ ಬಾ ಅಂತಂದು, ನೀನ್ ಯಾಕೆ ಉಳ್ಕಂತಿ ಅಂತ ಫೋನ್ ಮಾಡ್ಬೇಕು. ಆ ನೀ ಫೋನ್ ಯಾಕೆ ಮಾಡಿದೆ ಹೇಳು ಉಳ್ಕಂತೀನಿ ಅಂತಂದು?
ಇಲ್ಲವೇ, ಅವರು ಮತ್ತೆ ಭಾಳ ಇದು ಮಾಡಿ ಬಲವಂತ ಮಾಡಿ ಉಳ್ಕೊ ಉಳ್ಕೊ ಅನ್ನಕತ್ರ, ಅದಕ್ಕೆ ಉಳ್ಕೊಂಡ್ರಾತು ಅಂತ ಅನ್ಕಂಡೆ. ಮತ್ತೆ ಹೆಂಗೂ ನಾನು ಇಲ್ಲಿಂದನೂ ಎಲ್ಲ ಊರಿಗೂ ಅಡ್ಡಾಡೋದಲ್ಲ, ಮತ್ತು ಅವ್ರ ಊರಿಂದನೂ ನಾಳೆ ಒಂದಿನ ಹೋಗಿ ಆಕಿನ ಕರ್ಕೊಂಡ ಬಂದ್ಬಿಟ್ರಾತು, ನಾನು ನಾಳೆ ಹೆಂಗೂ ಡ್ಯೂಟಿ ಮಾಡ್ಬೇಕು ಅನ್ಕಂಡೆ. ಅದಕ್ಕೆ ಇರ್ತೀನಿ ಅಂದೆವ ಯವ್ವ. ಇಲ್ಲ ನಾನು ಎಲ್ಲಿ ಅನ್ಬೇಕು? ಯಾವ ಗುಳಿಗೆ ಕೊಟ್ಟಂಗೆ ಕೊಡಿ, ಇಲ್ಲಿ ನೋಡ್ತೀನಿ. ಎಂಥವು ಗುಳಿಗೆ?
ಅವನ ತಡಿ, ಈಕಿ ಕರಿತೀನಿ. ಆಕಿ ತಗೊಂಬಂದ್ಲ ಇಲ್ಲಪ್ಪ ಗುಳಿಗಿನ? ಇಂಜೆಕ್ಷನ್ ಒಂದ ಮಾಡಿಸಿದ್ಲು. ಪ್ರಿಯಾವನ್ ಕರೀಲಿ.
ಅತ್ಗೆಮ್ಮ, ಅತ್ಗೆಮ್ಮ.
ಅತ್ತಿಯರ, ಏನಾತ್ರಿ ಅತ್ತಿಯರ? ಈಗ ಹೆಂಗೈತ್ರಿ? ಅಯ್ಯ, ನಿನ್ನ ಕಣ್ಣಾಗರ ಮಣ್ಣು ಹಾಕ್ಲಿ, ಹೆಂಗೈತಂತ ಕೇಳ್ತಿಯಲ್ಲ, ಇಲ್ಲಿ ಬಿದ್ದು ಒದ್ದಾಡೋದು ಕಾಣವಲ್ದನ? ಆ ಆಟತ್ತಿದ್ದ ಬಬ್ಬಡ ಬಡ್ಕಣಕತ್ತೀನಿ ಇಲ್ಲೇ, ನನ್ ಸೊಂಟ ಹೋತ್ರೋ ನನ್ ಸೊಂಟ ಹೋತ್ರೋ ಅಂತಂದ ಬಂದ್ ಹೆಂಗೈತಂತ ಕೇಳ್ತಿಯಲ್ಲ. ಏನ್ಲಾ ನಿನ್ ಹೆಂಡತಿ ಏಟೇಟು ಕುದ್ದಿಲ್ಲ ಬೆಂದಿಲ್ಲ, ಆ ಏಟೇಟು ಹುಳಿ ಮುಟ್ಟಿಲ್ಲ ನಿನ್ ಹೆಂಡತಿಗೆ? ಅತ್ತಿಯರ, ನಾನು ಹಂಗೆ ಕೇಳಿಲ್ರಿ, ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದ್ಮೇಲೆ ಹೆಂಗೈತಿ ಅಂತ ಕೇಳಕ್ ಬಂದೀನಿ ಅಷ್ಟೇ ರೀ. ಯವ್ವ ಹಡ್ದವ, ನೀನೇನು ಕೇಳಲಾರ್ದ ಮಾತಾಡ್ಲಾರ್ದ ತಣ್ಣಗಿದ್ದೆ ಅಂದ್ರನ ಚಲೋ. ನಾವು ಕರೆದಿದ್ದು ನಮ್ಮ ಪ್ರಿಯವನ್ನ, ನೀನ್ ಯಾಕೆ ಬಂದಿ? ಹೋಗ, ಎಲ್ರಿಗೂ ಚಾಕಿಡ ಶಣಕಿದ್ದಿದ್ದಿ ಹೋಗ. ಏಟತ್ತಾತ ಚಾಕೆ ಇಡೋರ್ ದಿಕ್ಕಿಲ್ಲ ಏನಿಲ್ಲ. ಹೋದ್ಲಂದ್ರ ಗಂಡನ್ ಕರ್ಕೊಂಡು ಅತ್ತಾಗ ಹೋಗಿ ಗಂಡನ ಉಳ್ಸ್ಕೊಳಕ್ ಹೊಂಟಾಳ. ಎಷ್ಟ್ ಚಂದ ನೋಡು. ಹೆಚ್ಚು ಕಮ್ಮಿ ಆಗಿ ನನಗೇನ್ರ ಆಗಿತ್ತಂದಿದ್ರ ಏನ್ ಕತಿ? ನೀನ್ ಯಾವನ್ ಹೋಗಂದಿದ್ದ ತವ್ರ ಮನೆಗೆ? ನೀ ತವ್ರ ಮನೆಗೆ ಹೋಗಿದ್ದಕ್ಕ ಇದಾಗಿದ್ದ. ಅತ್ತೀರ, ನಾ ಒಟ್ಟಟ್ಟ ಹೋಗಿಲ್ಲಲ್ರಿ ತವ್ರ ಮನೆಗೆ, ಯಾಕ್ರಿ ಹಿಂಗ ಅನ್ನಕತ್ತೀರಿ? ಹಾ, ಒಟ್ಟಟ್ಟ ಹೋಗಿಲ್ಲ ಅಂತ ಮೂರ್ ದಿನಕ್ಕೊಂದ್ಸರಿ ನಿಮ್ಮ ಅಣ್ಣ ನಿಮ್ಮಪ್ಪ ನಿಮ್ಮವ್ವ ಬಂದು ಇಲ್ಲೇ ಆಡಿರ್ತಾರ, ಹೋಗೋದೇನೈತಿ? ನೀ ಹೋಗ್ಲಿಲ್ಲ ಅಂದ್ರೆ ಬಂದು ಕುಂದಿರ್ತಾರ ಆಳಿಲ್ಲಿ. ಅಲ್ಲಿ ಇವ್ರಿಗೆ ಬಿಟ್ಟಿ ಆಗ್ಬಿಟ್ಟೈತಿ ತವ್ರ ಮನಿ ಅಂದ್ರ. ಆತ್ರಿ ಅತ್ತೀರ, ಚಾ ಮಾಡ್ಕೊಂಡ್ ಬರ್ತೀನಿ. ಅತ್ತೀರ.
ಅದ್ಕೆಮ್ಮ, ಅವು ಯಾವ ಗುಳಿಗೆ ಬರ್ದು ಕೊಟ್ಟನ್ ಚೀಟಿ ಕೊಡ್ರಿ ಇಲ್ಲಿ. ನಮ್ಮ ಇದ್ರಾಗ ಅದಾವ, ನಾ ನೋಡ್ತೀನಿ, ನಾನ ಕೊಡ್ತೀನಿ. ಇಲ್ಲ ಅಂದ್ರೆ ಮತ್ತೆ ತೊಗೊಂಬರ್ತೀನಿ, ತೊಗೊಂಬರ್ತೀನಿ.
ರಾಜು, ಅದು ನಾನು ಹೋಗಕ್ಕಾಗಲಿಲ್ಲಲ್ಲ, ಅದಕ್ಕೆ ಮಗ್ಳ ಮನಿ ಇವ ಅದಾನಲ್ಲ, ಅಪ್ಪ್ಯ, ಅವನ ಕೈಲಿ ತಗೊಂಬ ಅಂತ ಕಳ್ಸೀನಿ, ಅವ ತಗೊಂಬರ್ತಾನ. ಮತ್ತು ನೀನು ಬರ್ತೀಯ ಇಲ್ಲ ಅಂತ ಗೊತ್ತಾಗಲಿಲ್ಲಪ್ಪ. ಮತ್ತು ಅತ್ತಿಯರು ಉಳ್ಕೊಂತೀರಂತ ಫೋನ್ ಮಾಡ್ಯಾನವ, ರಾಜು ಬರ್ತಾನ ಇಲ್ಲ, ನೀನ ತಂದು ಬಿಡು ಅಂದ್ರ. ಮತ್ತು ನಾನು ಹುಡುಗರ್ನು ಅತ್ತಿಯರ್ನು ಬಿಟ್ಟು ಹೋಗುದು ವಜ್ಜಿತ್ತು ನೋಡು. ಅದಕ್ಕೆ ಮತ್ತು ಮುಂಜಾನೆ ನಾನು ಕೆಲ್ಸಕ್ಕೆ ಹೋಗಕ್ಕೆಪ್ಪ, ನೀ ಬರ್ತೀಯಲ್ಲ ಅನ್ನೋ ಕಾರಣಕ್ಕೆ ಕಳ್ಸೀನಿ. ಅವ ತಂದ್ಮೇಲೆ ನಿಂಗೆ ಚೀಟಿ ಕೊಡ್ತೀನ.
ಅಯ್ಯೋ ಹೌದ್ರಿ. ಇರ್ಲಿ ಬಿಡ್ರಿ, ಆ ದೇವ್ರು ದೊಡ್ಡವ. ಒಟ್ಟು ಹೆಂಗ ಆಗ್ಯಾರ, ಆರಾಮರ ಆದ್ರೆ ಸಾಕು ನಮ್ಮವ್ವ. ಚಲೋ ಆತು.
ಹಾಂ ಸರಿಯಪ್ಪ. ನಂದು ಮತ್ತು ನಾಳೆ ನಾನು ಏನೇನೋ ಅದಾವ ನನಗೂ ಕೆಲಸ. ಅವು ಒಂದು ದಿವಸ ಟೆಸ್ಟ್ ಇಟ್ಟಿದ್ದೆ, ಅವು ಪೇಪರ್ ಚೆಕ್ ಮಾಡೋದವು, ಅವನ್ನೆಲ್ಲ ಚೆಕ್ ಮಾಡ್ಕೋತೀನಿ. ಯಾಕಂದ್ರೆ ನಾಳೆ ಸ್ಕೂಲ್ನಾಗ ಮತ್ತು ಮಕ್ಳಿಗೆ ಕೊಡಬೇಕಲ್ಲ ಟೆಸ್ಟ್ ಇಟ್ಟಿದ್ದೆ ಚೆಕ್ ಮಾಡಿ, ಅದಕ್ಕೆ ಮತ್ತು ಸ್ಕೂಲ್ಯಾರು ಸುಮ್ಮನೆ ಇರೋದಿಲ್ಲ. ಸರಿ, ನಾನು ಇನ್ನೂ ಹುಡುಗರು ಹೋಮ್ವರ್ಕ್ ಮಾಡಿಸ್ಬೇಕು. ನಿನ್ನ ಹೆಂಡ್ತಿ ಒಂಚೂರು ಚಂದಾಗ, ಮಧ್ಯಾಹ್ನನೂ ನಾನು ಇದ್ದಿದ್ದಿಲ್ಲ, ಅತ್ತೆಯರ ಪಾಪ ಏನೂ ಮಾಡ್ಕೊಂಡಿಲ್ಲ. ನಿನ್ನ ಹೆಂಡ್ತಿನ ಏನೋ ಚಪಾತಿ ಮತ್ತು ಏನೇನೋ ಮಾಡಿಟ್ಟು ಹೋಗಿದ್ಲಂತ. ಅವು ಏನೂ ಇಲ್ಲ, ಬಂದು ಹುಡುಗರು ನಾನು ಎಲ್ಲ ತಿಂದ್ಬಿಟ್ಟಿವಿ, ಖಾಲಿಗೆವು. ಅದಕ್ಕೆ ಒಂದು ನಾಲ್ಕು ರೊಟ್ಟಿ ಮಾಡೋಣ, ರೊಟ್ಟಿ ಮಾಡಿ ಚಂದಾಗ ಒಂದು ಎರಡು ಥರದ ಪಲ್ಯ ಮಾಡಿ ಅನ್ನ ಸಾರು ಮಾಡೋಣ, ಏನೂ ಅಡಿಗಿಲ್ಲ. ಹಾಂ, ಹೇಳ್ಬಿಡು. ಏ ಮತ್ತು ನನಗಲ್ಲಪ್ಪ, ನನ್ನ ಮಕ್ಕಳಿಗೂ ಅಲ್ಲ, ಅತ್ತಿಯರಿಗೆ ಚಂದಾಗ. ಮತ್ತೀಗ ಇದ ಹೊತ್ನ್ಯಾಗನ ಎಲ್ಬಿಗೆ ಶಕ್ತಿ ಬರೋ ತಿನ್ಬೇಕಲ್ಲ, ರೊಟ್ಟಿಕ್ಕಿಂತ ಶಕ್ತಿ ಬರೋದು ಯಾವ್ದಾರ ಐತನ ಹೇಳ ನಮ್ಮ ಇದ್ರಾಗ. ಅದಕ್ಕಂದ್ನಪ್ಪ, ಮತ್ತೆ ನೀನು ನೋಡು, ನಮ್ಮ ಅತ್ತಿಗೆಮ್ಮ ತಾ ಮಾಡೋದು ಬಿಟ್ಟು ನನ್ನ ಹೆಂಡತಿಗೆ ಹೇಳ್ತಾ ಅನ್ಬೇಡ.
ಛೇ ಛೇ, ಹಂಗೇನಿಲ್ಲ ತಗೋರಿ ಅತ್ತಿಗೆಮ್ಮ, ನಂಗೆ ಅರ್ಥ ಆಗುತ್ತೆ. ನೀವು ಹೋಗ್ರಿ, ಚೆಕ್ ಮಾಡಿ ಹೋಗ್ರಿ, ಮಾಡ್ತಾಳೆ ನನ್ನ ಹೆಂಡತಿ ಮಾಡ್ತಾಳೆ ಹೋಗ್ರಿ, ಹಂಗೇನಿಲ್ಲ ಆಕಿ.
ಆತಪ್ಪ. ಹಾಂ, ನಿಮ್ಮ ಅಣ್ಣ ಬರೋದ್ರಾಗ ನಾನು ಒಂದೀಟು ಏನಾರ ಮಾಡ್ಕೋತೀನಿ. ಮತ್ತು ಬಂದ್ಮ್ಯಾಗ ಪಾಪ ಅವರು ಬಂದ್ಮ್ಯಾಗ ಒಂದು ಏನೋ ತರಕ್ಕೆ ಹೊರಗೆ ಹೋಗ್ಬೇಕಂತ ಹೇಳ್ಯಾರ. ಹುಡುಗರಿಗೆ ಬೇಕಲ್ಲ, ಅವು ಇವು ಇರ್ತಾವ, ಇದ್ದ ಇರ್ತಾವು, ತರಕ್ಕೆ ಹೋಗ್ಬೇಕು. ಬರ್ಲಾ? ಅತ್ತಿ ಕಡೆ ಒಂಚೂರು ಗಮನ ಕೊಡೋಣಪ್ಪ ನಿನ್ನ ಹೆಂಡತಿಗೆ.
ಹೋಗ್ರಿ ಅತ್ತಿಗೆಮ್ಮ, ಆತು ಹೋಗ್ರಿ ನೀವು. ಅವ್ವ, ನಾ ಇಲ್ಲೇ ಇರ್ತೀನಿ ತೋಬೆ.
ಏ ಬ್ಯಾಡ್ಲ, ನೀನೇನು ಇಲ್ಲಿರ್ಬೇಡ, ನಾನು ಅಲ್ಲೇ ಹೊರಗೆ ಬರ್ತೀನಿ. ನನಗೆ ಇಲ್ಲಿ ಭಾಳ ಹಿಂಗೆ ಮಕ್ಕೊಳೋದು ಆಗುದಿಲ್ಲ. ನನಗೆ ಒಂದು ಕೆಲಸ ಮಾಡು, ಟಿವಿ ರೂಮ್ನ್ಯಾಗ ಇದ್ರ ಮ್ಯಾಗ ದಿವಾನದ ಮ್ಯಾಗ ಮಕ್ಕೊಂಡು ನಾ ಟಿವಿ ನೋಡ್ತೀನಿ. ನಾವಲ್ಲಪ್ಪ, ಇಲ್ಲಿ ಒಂದ ರೂಮ್ನ್ಯಾಗ ಇರೋದು ಆಗುದಿಲ್ಲ ಹಂಗೆ. ಟಿವಿನೂ ಇಲ್ಲ ಏನೂ ಇಲ್ಲ ಅಂದ್ರೆ ಹಂಗೆ ಕೆಟ್ಟ ಬೇಸರ ಆಗತ್ತಲ್ಲ.
ಯವ್ವ, ಈಗ ನೀನು ಟಿವಿ ನೋಡೋ ಹೊತ್ತಲ್ಲ, ಮಕ್ಕೊಂಡು ನೀನು ರೆಸ್ಟ್ ತಗೊಳೋ ಹೊತ್ತು.
ಅಲ್ಲಿ ಅದಲ್ಲ, ದಿವಾನ್ ಮ್ಯಾಗ ಮಕ್ಕೋತೀನಿ, ಕರ್ಕೊಂಡೋಗಿ ನೀನ ಮಲಗಿಸ, ಅದನ್ನ ಹೇಳಕತ್ತೀನಿ ನಾನು. ಒಬ್ಬಾಕಿ ಲೇಟ್ ಅಂತ ಮಕ್ಕೊಳ್ಳಿ. ದಿವಾನದ ರೂಮ್ನ್ಯಾಗ ಟಿವಿ ರೂಮ್ ಐತಲ್ಲ, ಅದ್ರ ದಿವಾನ್ ಮ್ಯಾಗ ಮಕ್ಕೊಂಡು ನೋಡ್ತೀನಿ.
ಆತ್ ತಗೋ, ಈಗ ಇಲ್ಲಿ ಮಕ್ಕೋ. ಆಕಿ ಕರ್ದು ಅಡ್ಗೆ ಏನೇನು ಮಾಡ್ಬೇಕಂತ ಹೇಳ್ತೀನಿ. ಸುಮನಾ, ಸುಮನಾ.
ಆಕಿ ಯಾರ ಹೆಸರಿಟ್ರ ನಾ ಸುಮನ ಅಂತಂದು, ಒಟ್ಟು ಮನ್ಯಾಗ ಸುಮ್ಮನ ಇರ್ತಾಳ. ಒಂದ್ ಆ ಅನ್ನೋದಿಲ್ಲ, ಊ ಅನ್ನೋದಿಲ್ಲ, ನಕ್ಕೊಂತಿರ್ಬೇಕಂತೆಲ್ಲ ಏನಿಲ್ಲ. ಮಕ ಉಬ್ಬಿಸ್ಕೊಂಡು ದುರು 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 ದುಮು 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 ಉರಿತಿರ್ತಾಳ ಮೂರು ಹೊತ್ತು ನೀನ್ ಹೆಂಡ್ತಿ. ಏನ ಏನ ಆಕೆ ಹಂಗಿರೋದಕ್ಕಲ್ಲೋ ನಮ್ಮ ಮನ್ಯಾಗ ಹಿಂಗ ಎಲ್ಲ ಕಾಡೋದು, ನಮ್ಮ ಮನ್ಯಾಗ ಹಿಂಗ ಗ್ರಾಚಾರ ಚಾಲವಾಗಿರೋದು, ನಮ್ಮ ಮನ್ಯಾಗ ರೊಕ್ಕಕ್ಕ ಎಲ್ಲದಕ್ಕೂ ತೊಂದರೆ ಆಗಕತ್ತಿರೋದು ಆಕಿಂದನ. ಮನ್ಯಾಗ ಸ್ವಸ್ತ್ಯಾರಂದ್ರ ನಮ್ಮ ಪ್ರಿಯ ಪ್ರಿಯವ್ ಇದ್ದಂಗೆ ಇರ್ಬೇಕು. ಹೆಂಗ ಲುಟು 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 ಓಡಾಡ್ತಾವ ನೋಡು ರೀ.
ಏನ ಅವುಗ ರೊಟ್ಟಿ ಎರಡು ಥರದ ಪಲ್ಯ ಅಂತ, ಆಮೇಲೆ ಅನ್ನ ಸರ್ವ್ ಮಾಡ್ಬೇಕಂತ. ರಾತ್ರಿಗೆ ಮಾಡ್ಬಿಡು ಎಲ್ಲರಿಗೂ.
ಅಯ್ಯ, ನಂಗೂ ಯಾಕೋ ಗಾಡಿ ಮ್ಯಾಗ ಹೋಗ್ತಾ ಬರ್ತಾ ಹೋಗಿ ಬಂದು ಭಾಳ ಸುಸ್ತಾಗೈತಿ. ಇವತ್ತೊಂದಿನ ಏನಾರ ಮಾಡ್ಲಾ ಬ್ಯಾರೆ ಪಲಾವ್ ನಂದಾಗ? ಯವ್ವಾ ಯವ್ವಾ, ಸಾಯಿಸ್ತಾಳ ರಾಜ, ಯಾಕಿ ನನ್ನ ಸಾಯಿಸ್ತಾಳ ಯಪ್ಪ. ಆ ಬೆಂಡ್ ಹರಿದ ಅನ್ನ ತಿನಿಸ್ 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 ನನ್ ಸಾಯಿಸ್ಬೇಕಂತಾನೆ ನಿರ್ಧಾರ ಮಾಡ್ಯಾಳ ಯಪ್ಪ. ಅದ್ರಾಗ ಒಂದ್ ಏನಾರ ಇರತ್ತಾ, ಒಂದು ಶಕ್ತಿ ಇರದ ಅಂದಾಗ ಬೆಂಡ ಅನ್ನ. ಯಪ್ಪ, ಸಾಯಿಸ್ತಾಳ ಈಕಿ ನನ್ನ ಸಾಯಿಸ್ತಾಳ.
ಎದಕ್ಕೆ ಸುಮ್ಮನೆ ಹಂಗೆ ಮಾಡ್ತೀಯ? ಮೊದ್ಲು ಅವಾಗ ಆರಾಮಿಲ್ಲ ನೋಡು. ಅವು ನೀನು ಶೇಂಗಾ ನೆನೆ ಹಾಕಿ ಅದೇನೋ ಮಾಡ್ತೀಯಲ್ಲ ಶೇಂಗಾದ್ಲೆ, ಅದ್ರ ಪ್ರೋಟೀನ್ ಇರುತ್ತೆ, ಅದ್ರಾಗೆಲ್ಲ ಇರುತ್ತೆ, ಅದನ್ನೊಂದು ಮಾಡು. ಅದೇನು ನಿನಗೇನು ಕಷ್ಟ ಆಗೋದಿಲ್ಲ. ಆಮೇಲೆ ಒಂಥರದ್ದು ಯಾವ್ದಾರ ಪಲ್ಯ ಮಾಡು. ಮನ್ಯಾಗ ಏನಾರ ತರಕಾರಿ ಐತೆ ಏನು ತಂದು ಕೊಡ್ಬೇಕಾ ನೋಡು.
ಮನ್ಯಾಗ ಹಿರಿಕ ಅದಾವ್ರಿ. ಆತ ಮೂರು ಹೊತ್ತು ತನಗೆ ಇಷ್ಟ ಹಿರಿಕ ಅಂತಂದು ಮೂರು ಹೊತ್ತು ಹಿರಿಕ ತಂದಿಟ್ಟು ಬಿಡುತ್ತ. ಬೇರೆ ತರಕಾರಿನ ಇಲ್ಲ ಈಕಿ, ಬೇರೆ ತರಕಾರಿ ಪಲ್ಯ ಮಾಡಕ ಬರೋದಿಲ್ಲ ನೋಡ್ಲ ರಾಜ. ಹೇಳ್ತೀನಿ ನಾನು, ಇವತ್ತೇನ್ರ ಹಿರಿಕ ಪಲ್ಯ ಮಾಡಿ ಬಡದ್ಲು ಮತ್ತೇನಿಲ್ಲ, ಮತ್ತ ಸುಮ್ಮನೆ ಇರೋದಿಲ್ಲ.
ಅವು ಮಾಡಬೇಡ ಅಂದಿದ್ದು ಯಾಕೆ ಮಾಡ್ತಿದ್ದಿ? ಹೀರಿಕಾಯಿ ಯಾಕೆ ತಂದಿ ಅದನ್ನ?
ಅರಿ, ನಾನು ಎಲ್ಲಿ ಏನ್ ತರಕ್ ಹೋಗ್ತೀನಿ ರೀ? ಎಲ್ಲ ಪ್ರಿಯಕ್ಕನ ಅಲ್ಲ, ನಾ ಪ್ರಿಯಕ್ಕ ಮತ್ತು ಮಾವಾರ್ ತರ್ತಾರ, ಅವ್ರು ತಂದಿರೋದ ಅದು. ನಾನೇನು ತಂದಿಲ್ಲ. ಯಾವ್ದು ತರಕಾರಿ ಐತಂದ್ರೆ ಹಿರಿಕಾಯಿ ತಂದೆ, ನಂದೇನ್ ತಪ್ಪು? ಹಿರಿಕಾಯಿ ಬೇಡ, ಹಿರಿಕಾಯಿ ಬೇಡ. ಅದ ದಂದಂಗ ಶೇಂಗಾದಂತಿಯಲ್ಲ, ಚಲೋ ಮಾಡ್ತಿದ್ದಿ, ಅದನ್ನ ಮಾಡ. ಇನ್ನೊಂದು ಚಂದಾಗ ಕರಿ ಹಿಂಡಿ ಐತಲ್ಲ, ಕರಿ ಹಿಂಡಿ ಹೊರಗಿಡ ಫ್ರಿಜ್ನಿಂದ. ಅದನ್ನ ಹೇಳ್ತೀನಿ, ಕರಿ ಹಿಂಡಿ ಫ್ರಿಜ್ನಾಗ ಇಡಬೇಡಲ್ಲ ಇಡಬೇಡಲ್ಲ ಅಂತ ತಗೊಂಡ ಫ್ರಿಜ್ಗೆ ಇಡ್ತಿದ್ದಿ. ಅದೇನಾಗೋದಲ್ಲ, ನನ್ನ ಕೈಲಿ ಹಾಕಿರೋ ಕರಿ ಹಿಂಡಿ ಕೆಡದಲ್ಲದ ಅಂದ್ರೆ ಕೇಳೋದಿಲ್ಲ. ಕರಿ ಹಿಂಡಿ ಹೊರಗಿಡ. ಆಮೇಲೆ ಮತ್ತು ನನಗೆ ಚಂದ ಯಾವ್ದಾರ ತರಕಾರಿ ತರ್ಸ್ಲ. ಏ, ಇಲ್ಲ ಅಂದ್ರೆ ಏನು ಮಾಡು, ಉಳ್ಳಾಗಡ್ಡಿ ಪಲ್ಯ ಮಾಡು. ನಂಗೆ ಉಳ್ಳಾಗಡ್ಡಿ ಪಲ್ಯ ಅಂದ್ರೆ ಭಾಳ ಇಷ್ಟ. ಒಂದು ಎರಡು ಟೊಮೆಟೊ ಹಾಕಿ ಮಸ್ತಾಗ ಹುಳಿ ಹುಳಿ ಮುಂದೆ ಮಾಡಿ ಮಾಡಿ ಹೋಗು, ರೊಟ್ಟಿಗೆ ಚಲೋ ಇರ್ತ. ಯಾವ ತರಕಾರಿನೂ ಬೇಡ, ಏನು ಬೇಡ.
ಅವ್ವ, ನಿಮ್ಮಕ್ಕೋ ನಿನಗೆ ಹೋಗಿ ಒಂದಿಷ್ಟು ಹಣ್ಣು ಏನಾರ ತಗೊಂಡ್ ಬರ್ತೀನಿ. ಯಾವ ಹಣ್ಣು ತರ್ಲಿ ನಿನಗೆ?
ನನಗನ ಅವು ಎಂಥವು ಸಂತ್ರ ಬಂದಾವಲ್ಲ, ಸಣ್ಣ ಸಣ್ಣ ಭಾಳ ಸೀರ್ತಾವ ನೋಡು ಸಂತ್ರ, ಕಿತ್ಲೆ ಹಣ್ಣು 350 ರೂಪಾಯಿ ಕೆಜಿ ಅಂತಲ್ಲ, ಅದನ್ನ ಒಂದು 2 ಕೆಜಿ ತಂದ್ಬಿಡು. 1 ಕೆಜಿನ ಹುಡುಗರು ಕೊಡು, 1 ಕೆಜಿ ನಂಗೆ ಕೊಡು, ಇಲ್ಲಿ ಇಟ್ಕೊಂತೀನಿ ನಾನು. ಏನು ಆಮೇಲೆ ನಿಮ್ಮ ಅಪ್ಪಗ ಸಂತ್ರ ಪಂತ್ರ ತಿನ್ನೋದು ಆಗುದಿಲ್ಲ ಅತ್ತಗ, ಕೆಮ್ಮು ಮೊದ್ಲ ಇದೈತಲ್ಲ, ಗೂರ್ಲ ದಮ್ಮ ಐತತ್ತಗ. ಅದಕ್ಕೆ ಅತ್ತಿಗೆ ಏನು ಮಾಡು, ಒಂದು ನಾಲ್ಕು ಶೇಬಣ್ಣ ತಂದ್ಬಿಡು ಸಾಕು. ಆಟ್ ಮಾಡಿ ಹೋಗು. ಒಂದು ನಾಲ್ಕು ಸೇಬಣ್ಣು, ಒಂದು ಅದು ಕಿತ್ಲಿ ಹಣ್ಣು. ಮತ್ತೀಗ ಬಾರೆಹಣ್ಣಿನ ಸೀಸನ್ ಐತೆ ನೋಡ್ಲ, ಬಾರೆಹಣ್ಣು ಸಣ್ಣ ಸಣ್ಣ ತೊಗೊಂಬ, ದೊಡ್ಡ ದೊಡ್ಡ ಸೀರೋದಿಲ್ಲ, ಸಣ್ಣ ಜವಾರಿ ಬಾರೆಹಣ್ಣು ತೊಗೊಂಬ. ಹಾಂ, ಹೋಗು.
ಹ್ಞೂ, ಆತು. ಸುಮನ, ಒಂಚೂರು ಚೆನ್ನಾಗಿ ನೋಡ್ಕೊ.
ಹ್ಞೂ, ಸರಿ ರೀ. ಹಾಂ, ನೀ ಎಲ್ಲಿಗೆ ಹೊಂಟಿ? ಅತ್ತಿಯರ ಚಹಾ ಕಿಡಕತ್ತಿದ್ದೀನಿ ರೀ, ಅವ್ರು ಬರತ್ಲಿಗೆ ಚಹಾ ಆಗುತ್ತಲ್ಲ ಅಂತೇಳಿ. ಹಂಗ ಒಂದಿಟ್ಟು ಏನ್ರ ಕೈಯಾಡ ತಿನ್ನಕ. ಏನೇನು ಇಲ್ಲ ನೋಡು ಮನ್ಯಾಗ, ತಿನ್ನೋದು ಏನೂ ಇಲ್ಲ. ಇಂಥದ್ದು ಬೇಕಂತನ ಹೊಕ್ಕಿಲ್ಲ ನೀನು ಮನ್ಯಾಗ. ಹೊಂಟೆ ಅಂದ್ರೆ ಚಂದಾಗ ಚುಮ್ಮಾರಿ ಅವಲಕ್ಕಿ, ಕರ್ದ ಅವಲಕ್ಕಿ ಕರ್ಚುಮಾರಿ ಮಾಡಿ ಹಚ್ಚಿಟ್ಟು, ಒಂದಿಷ್ಟು ರವಾ ಉಂಡಿ, ಒಂದಿಷ್ಟು ಶೇಂಗಾ ಹೋಳಿಗೆ ಪಾಂಗ ಹೋಳಿಗೆ ಮಾಡ್ಬೇಕು. ಮನ್ಯಾಗ ಹುಡುಗರು ಅದಾರ. ಅದ ನಿನ್ನ ಮಕ್ಕಳಾಗಿ ನೀನು ಹೊಟ್ಟೆಲಿ ಹುಟ್ಟಿದ್ವಿ ಅಂದಿದ್ರೆ ಹಿಂಗೆ ಮಾಡ್ತಿದ್ದೇನೆ ಹೇಳ?
ಏಟೇಟು ಕಾಜಿಲ್ಲ, ಮನ್ಯಾಗ ತಿನ್ನಾರ ಇರ್ತಾರ ಅನ್ನೋದಿಲ್ಲ, ಉಣ್ಣಾರ ಇರ್ತಾರ ಅನ್ನೋದಿಲ್ಲ. ಹೋಗ್ಬೇಕು ತವ್ರ ಮನೆಗೆ ಅಂದ್ಲಂದ್ರ ಮುಗೀತು, ಹೊಂಟ ಬಿಡ್ತಾಳ ಹಂಗ ಉಂಡ ಕೈ ಕುಂಡಿಗೆ ಒರ್ಸ್ಕೊಂಡ್. ಏನು ಇಲ್ಲ, ಹ್ಯಾಗ ಮುಂದ ಅತ್ತಿ ಮನೆ ಅಂದ ಅನ್ನೋದಿಲ್ಲ, ಏನಿಲ್ಲ. ಆಹಾ ಹಾ, ನಿನ್ನಂಗಿರ್ಬೇಕು ನೋಡುವ ಸೊಸಿ ಅಂದ್ರ. ಹೋಗೋಗ ಶಣಕಿದ್ದಿದ್ದಿ, ಒಂದಿಟ ಚಾ ಜೊತೆ ತಿನ್ನಕ ಏನಾರ ಮಾಡ ಕುರುಮ್ ಕುರುಮ್ ಅಂತಂದ ಬುಟ್ಟಾಳ. ಮೂರು ಹೊತ್ತುನು ಆ ಮಕ ಗಂಟು ಹಾಕ್ಕೊಂಡು ದುಮು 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 ಉರ್ಸ್ತಾಳ ಉರ್ಸ್ತಾಳ ಉರ್ಸ್ತಾಳ. ಮಕ್ಕಂಡು ಹಾಸ್ಗಿ ಮೇಲೆ ಬೈಕ್ ಹೆತ್ತಾರಂಗ ಅದ್ ತಿಂತೀನಿ ಇದ್ ತಿಂತೀನಿ ಅಂತಾಳ. ಈಕಿ ಬಿದ್ದಿರೋದ ಕರೇನ ಅಂತೀನಿ ನಾನು, ದರಿದ್ರದಾಕಿ. ಏನ ಅಲ್ಲೇ ಗೊಣಗ್ತೀಯಲ್ಲ? ಏನಿಲ್ರಿ ತೀರ, ಮಾಡ್ತೀನಿ ಅಂದೆ. ಹ್ಞೂ.